ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಬಹಳ ತಾಲೂಕಾ ದಂಡಾಧಿಕಾರಿಗಳ ಕರ್ಮದ ಕತೆ ನೋಡಿ ವೀಕ್ಷಕರೇ, ಎಂಥ ಶೋಚನೀಯ ಪರಿಸ್ಥಿತಿಯಲ್ಲಿ ರಾಯಬಾಗ ತಹಶೀಲ್ದಾರ್ ಚಂದ್ರಕಾಂತ್ ಭಜಂತ್ರಿ ಅವರು ತಮ್ಮ ಸಾಮಾನು ಸರಂಜಾಮು ಹೊರಗಡೆ ಬೀದಿಯಲ್ಲಿ ಇಟ್ಕೊಂಡು ಕೂತಿದ್ದಾರೆ. ಇದಕ್ಕೆ ಕಾರಣ ಶಾಸಕ Duryodhan aihole ಅಂತ ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಅವರು ಏನು ಮಾತಾಡಿದ್ದಾರೆ ನೀವು ನೇರವಾಗಿ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಒಬ್ಬ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ಗೆ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂದರೆ ನಿಜವಾಗಿ ಇದು ಶಾಸಕರ ಮೇಲೆ ನೇರವಾದ ಆರೋಪ ಮಾಡ್ತಾ ಇದ್ದಾರೆ ಒಬ್ಬ ಅಧಿಕಾರಿಯಾಗಿ. ಈ ಆರೋಪ ಸತ್ಯವೋ ಸುಳ್ಳವೋ, ಯಾವ ಕಾರಣದಿಂದ, ಯಾವ ಅಧಿಕಾರದ ದರ್ಪದಿಂದ, ಯಾವ ರೀತಿಯ ಮೂಲಗಳಿಂದ ಇದಕ್ಕೆ ಒಂದು ಸಂಪೂರ್ಣ ತನಿಖೆ ಆಗಬೇಕು. ಒಬ್ಬ ಸದನದ ಸದಸ್ಯನ ಮೇಲೆ ನೇರವಾಗಿ ಆರೋಪ ಮಾಡುವ ಒಬ್ಬ ಅಧಿಕಾರಿ ಯಾವ ಆಧಾರದಿಂದ ಈ ಆರೋಪ ಮಾಡಿದ್ದಾರೆ, ಈ ಎಲ್ಲಕ್ಕೂ ಕಾರಣ ಇಲ್ಲಿಯ ಶಾಸಕರೇ ಅಂತ ಘಂಟಾ ಘೋಷವಾಗಿ ನಮ್ಮ ಪ್ರತಿನಿಧಿಗೆ ಹೇಳಿದ್ದು ತಾವು ಕೇಳಬಹುದು ವೀಕ್ಷಕರೇ. ಇದು ನೋಡಿ, ಒಬ್ಬ ತಾಲೂಕಾ ದಂಡಾಧಿಕಾರಿಯ ಕರ್ತವ್ಯ ಏನಿರುತ್ತೆ, ಒಂದು ಕೇಡರ್ 1 ಪೋಸ್ಟು ತಾಲೂಕಾಗೆ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಇರ್ತಾರೆ, ಕಾರ್ಯನಿರ್ವಾಹಕ ಅವರು ಒಂದು ಮ್ಯಾಜಿಸ್ಟ್ರೇಟ್, ಒಂದು ಜಡ್ಜ್ ಅಂತ ಒಂದು ತೀರ್ಮಾನ ತೆಗೆದುಕೊಂಡಿರ್ತಾರೆ. ಅಲ್ಲಿ ಎಲ್ಲ ರೀತಿಯ ನ್ಯಾಯಾಲಯ ಒಂದು ನಡೆಯುತ್ತಿರುತ್ತದೆ. ಇಂಥ ನ್ಯಾಯಾಧೀಶನಿಗೆ ಇಂಥ ಪರಿಸ್ಥಿತಿ ಒಂದು ಬೀದಿಗೆ ಬಂದು ಯಾವುದೇ ವಿವೇಚನೆ ಇಲ್ಲದೆ ಎಷ್ಟೊಂದು ಹೀನಾಯವಾದ ಪರಿಸ್ಥಿತಿಯಲ್ಲಿ ಅವರು ಏನು ಮಾತಾಡಿದ್ದಾರೆ ಅದನ್ನು ಸಹಿತ ತಾವು ನೋಡಬಹುದು ವೀಕ್ಷಕರೇ. ಇದು karnataka ರಾಜ್ಯಾದ್ಯಂತ ಇವತ್ತು ಒಂದು ದೊಡ್ಡ ಸುದ್ದಿಯ ಮಾಡುತ್ತಿರುವ ರಾಯಬಾಗದ ಒಬ್ಬ ತಹಸೀಲ್ದಾರ್ನ ಗತಿ ಇನ್ನು ಮುಂದೆ ಇನ್ನೂ ಯಾರ್ಯಾರಿಗೆ ಮಾರಿ ಹಬ್ಬ ಕಾದಿದೆ, ಯಾರ್ಯಾರಿಗೆ ಇಂಥ ದುಸ್ಥಿತಿ ಬರುತ್ತದೆ ಅನ್ನೋದೇ ಜನಪ್ರತಿ ಮತ್ತು ತಹಸೀಲ್ದಾರ ಅಧಿಕಾರಿಗಳ ಕಾದಾಟ ಎಲ್ಲಿಗೆ ಹೋಗುತ್ತೆ, ಯಾವಾಗ ಕೊನೆ ಆಗುತ್ತೆ. ಇದರಲ್ಲಿ ಶಾಸಕ Duryodhan aihole ತಪ್ಪುಗಾರರು, ಚಂದ್ರಕಾಂತ್ ಭಜಂತ್ರಿ ತಪ್ಪುಗಾರರು, ಅದನ್ನ ನಿರ್ಣಯ ಕೊಡೋದು ಸರ್ಕಾರ, ಉನ್ನತ ಮಟ್ಟದ ಅಧಿಕಾರಿಗಳ ಇದೊಂದು ತನಿಖಾ ತಂಡ ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ ವೀಕ್ಷಕರೇ. ಇನ್ನು ಎರಡನೇ ಸುದ್ದಿಯೊಂದಿಗೆ ಬರ್ತೇನೆ ನೋಡಿ. karnataka ರಾಜ್ಯದಿಂದ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾದಂಥ ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ಕಳ್ಳಳೆ ಗ್ರಾಮದ ಈರಣ್ಣ ಕರಾಡಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇಂದು ಪಾರ್ಲಿಮೆಂಟ್ದಲ್ಲಿ ಅವರು ತಮ್ಮ ಪ್ರಮಾಣ ವಚನ karnataka ದ ಹೆಮ್ಮೆಯ ಪುತ್ರನಾಗಿ Kannada ದಲ್ಲಿ ತಮ್ಮ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ತಾವು ನೇರವಾಗಿ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಎರಡು ಮಹತ್ವವಾದ ಸುದ್ದಿ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ.
కలర్స్కి మీకు అవసరం లేదు.
കുളിപ്പിക്കുന്നതിന് മുമ്പ് നമ്മളെ ബോഡി ഒന്ന് മസാജ് ചെയ്യുന്നത് എന്തുകൊണ്ടും നല്ലതായിരിക്കും.
ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿ ನೋಡಿ.
वन विभागाच्या अखत्यारीत आहेत हे दर्शवतात.
এই হার্ড টাইমটা যখন আমাদের লাইফ থেকে শেষ হবে ফাইনালি।
Shri Hanuman Jyotishyalaya, Pandit Shri Shri Raviraj Guruji.
ವಶೀಕರಣ ಸ್ಪೆಷಲಿಸ್ಟ್ ಶ್ರೀ ಚೋಟಾನಿಕಲ್ ಭಗವತಿ ದೇವಿಯ ಆರಾಧಕರು, ರುದ್ರಕಾಳಿಯನ್ನು ವಶಪಡಿಸಿಕೊಂಡಿರುವ ಗುರೂಜಿಯವರು ರಾಜಮೋಡಿ, ರಕ್ತಮೋಡಿ ಹಾಗೂ ತಾಳೆಗರಿಯ ಮೂಲಕ ನಿಮ್ಮ ಭವಿಷ್ಯವನ್ನು ನಿಖರವಾಗಿ ಹೇಳುತ್ತಾರೆ. ನಿಮ್ಮ ನಾಮ ನಕ್ಷತ್ರದಿಂದ ಸಂಪೂರ್ಣ ಭವಿಷ್ಯವನ್ನು ತಿಳಿಸುತ್ತಾರೆ. ಫೋನಿನ ಮೂಲಕ ನೇರ ಪರಿಹಾರ. ಪರಿಹಾರದಲ್ಲಿ ಚಾಲೆಂಜ್. ವಿದ್ಯೆ, ಉದ್ಯೋಗ, ವ್ಯಾಪಾರ, ಹಣಕಾಸು, ದಾಂಪತ್ಯ, ಮಾಟ ಮಂತ್ರ, ಸ್ತ್ರೀ ಪುರುಷ ವಶೀಕರಣ, ಶತ್ರುನಾಶ, ಜನವಶ, ಲಕ್ಷ್ಮೀ ವಶ, ಸ್ತ್ರೀ ವಶ, ಪುರುಷ ವಶ, ಶತ್ರುವಶ ಇನ್ನಿತರ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಪ್ರತ್ಯಾಂಗಿರ ದೇವಿಯ ಅನುಗ್ರಹದಿಂದ ಅಖಂಡ ಬಲಿಷ್ಠ ಮಾಂತ್ರಿಕ ಕೇರಳ ಪದ್ಧತಿಯಿಂದ ಗ್ಯಾರಂಟಿ ಪರಿಹಾರ. ರಾಜಮೋಡಿ, ರಣಮೋಡಿ, ತಂತ್ರಮೋಡಿ, ಸ್ಮಶಾನ ಕಾಳಿ ಮೋಡಿ ಪದ್ಧತಿಯಿಂದ ಚೌಡಿ ಪ್ರಯೋಗಗಳಿಂದ ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ. ಅಸಾಧ್ಯವಾದದ್ದು ಇಲ್ಲಿ ಸಾಧ್ಯ. ನಿಮ್ಮ ಒಂದು ಕರೆ ನಿಮ್ಮ ಭವಿಷ್ಯವನ್ನೇ ಬದಲಿಸಬಲ್ಲದು. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣ, ಸ್ತ್ರೀ ಆಕರ್ಷಣೆ, ಅತ್ತೆ ಸೊಸೆ ಕಲಹ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಇಂದೇ ಸಂಪರ್ಕಿಸಿ.
Shri Hanuman Jyotishyalaya, Pandit Shri Shri Raviraj Guruji, mobile number 8861011212.
ನೀವು ಏನು ಪ್ರಾಬ್ಲಮ್ ಆಗುತ್ತೆ ಅದನ್ನು ಆನ್ಸರ್ ಮಾಡಿಬಿಡ್ರಿ ಸರ್.
ಓಕೆನಾ?
ಸರ್ ನಮಸ್ತೆ ಸರ್. ಸರ್, ಯಾಕೆ ಸರ್ ಇವಾಗ ರಾತ್ರಿ ನೋಡಿದರೆ ನೀವು ಒಂದು ದಂಡಾಧಿಕಾರಿ ಸರ್, ನಿಮ್ಮ ಮೇಲೆ ನಮಗೆ ಹೆಮ್ಮೆ ಇದೆ. ನಾವು ಹಾಗೆ ಹೋಗ್ತಾ ಇದ್ದೀವಿ, ಇದೆಲ್ಲ ನಿಮ್ಮ ಮನೆ ನೋಡಿ ನಾವು ಇವಾಗ ಬಂದಿದ್ದೀವಿ ಸರ್. ಇವಾಗ ಬಂದ ಮೇಲೆ ನೀವು ಲಗೇಜ್ ಎಲ್ಲ ತಗೊಂಡು ಈ ತರ ಟ್ರ್ಯಾಕ್ಟರ್ ಗಿಕ್ಟರ್ ಎಲ್ಲ ಕರ್ಸಿದ್ದೀರಾ, ಈ ತರ ಲಗೇಜ್ ತಗೊಂಡು ಹೊರಗಡೆ ಕೂತಿದ್ದೀರಾ ಸರ್. ಏನ್ ಸಮಸ್ಯೆ ಸರ್ ನಿಮಗೆ?
ನೋಡಿ, ನನಗೆ ಏನು ಅಂತ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆನೇ ಇಲ್ಲಿ ನಮ್ಮ ಸೋಷಿಯಲ್ ವೆಲ್ಫೇರ್ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಬಂದಿತ್ತು. ಏನು ತಹಸೀಲ್ದಾರ್ ಅವರು ಇಲ್ಲಿ ವಸತಿ ನಿಲಯದಲ್ಲಿ ಏನಾದರೂ ವಸತಿ ಗೃಹನ ಬಳಸ್ಕೊಂತ ಇದ್ದಾರಲ್ಲ, ಅವ್ರನ್ನ ಇಮಿಡಿಯೇಟ್ ಆಗಿ ಇವತ್ತು ರಾತ್ರಿ ಒಳಗಡೆ ಹೊರಗೆ ತೆಗೆದು, ಅವ್ರ ಸಾಮಾನುಗಳನ್ನ ಹೊರಗೆ ತೆಗೆದು ಅದನ್ನ ಬೀಗ ಹಾಕೊಳ್ಳೋದಕ್ಕೆ ಇನ್ಸ್ಟ್ರಕ್ಷನ್ ಇದೆ. ಇಲ್ಲಿಯ ಪ್ರಿನ್ಸಿಪಾಲ್ರು ಕೂಡ ನನಗೆ ಫೋನ್ ಅಲ್ಲಿ ಕೂಡ ಅದನ್ನ ಕೇಳಿದ್ದಾರೆ. ಮತ್ತೆ ಅಲ್ಲಿ ಇರ್ತಕ್ಕಂಥ JD ಅವರು ಕೂಡ ಅವ್ರಿಗೆ ಟಾರ್ಚರ್ ಮಾಡಿ ಇವತ್ತು ಇಮಿಡಿಯೇಟ್ ಆಗಿ ಇವತ್ತು ರಾತ್ರಿ ಎಷ್ಟೇ ಹೊತ್ತಾದ್ರೂ ಚಿಂತೆ ಇಲ್ಲ, ಅದನ್ನ ಅವ್ರ ಸಾಮಾನುಗಳನ್ನೆಲ್ಲ ಹೊರಗೆ ತೆಗೆದು ಮನೆ ಇದು ಬೀಗ ಹಾಕೊಳ್ಳಿ ಅಂತಂತ ಹೇಳಿದ್ದು ಇನ್ಸ್ಟ್ರಕ್ಷನ್ ಅವರನ್ನ ಪಾಲನೆ ಮಾಡ್ತಾ ಇದ್ದಾರೆ. ಈಗ ನನಗಿಲ್ಲಿ ಇರೋದಕ್ಕೆ ಅವರು ಅವಕಾಶ ಮಾಡಿ ಕೊಡ್ತಾ ಇಲ್ಲ.
ಸರ್, ಇದು ಇವಾಗ ನೀವು ಇದ್ದಿದ್ದೀರಾ, ಇದು ಅವ್ರ ಸ್ವಂತ ಮನೆನಾ ಸರ್, ಇದು ಗೌರ್ಮೆಂಟ್ ಮನೆನಾ ಸರ್?
ಸರ್ಕಾರಿ ವಸತಿ ನಿಲಯ ಇದು.
ಸರ್, ಸರ್ಕಾರ ವಸತಿ ಈ ತರ ಮಾಡೋದು ತಪ್ಪಲ್ಲ ಸರ್? ನಿಮ್ಗೆ ಕೇಳಕ್ಕೆ ರೈಟ್ಸ್ ಇಲ್ವಾ ಸರ್? ಯಾಕಂದ್ರೆ
ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ನನಗೆ ಟ್ರಾನ್ಸ್ಫರ್ ಆಗಿದೆ ಅನ್ನೋದು ಒಂದು ವಿಚಾರ ಬಿಟ್ರೆ ಬೇರೆ ಯಾವುದು ಇಲ್ಲಿ ಇದು ಇಲ್ಲ. ಯಾಕಂದ್ರೆ ಈಗ ಅದು still it is in ಇದು ಏನು KT ನಲ್ಲಿ ಬಾಕಿ ಇದೆ, ಅದು ಪ್ರಕರಣ ಬಾಕಿ ಇದೆ. ಅದು ಆದೇಶ ಆಗೋವರೆಗೂ ನಾನು ಕಾಯಬೇಕಾಗ್ತದೆ. ನಾನು I file the case.
Sir, ಈ ಸಂಬಂಧಪಟ್ಟ ವಿಷಯಕ್ಕೆ ನೀವು ಮೇಲಾಧಿಕಾರಿಗೆ ಯಾರಿಗಾದ್ರೂ ತಿಳಿಸಿದ್ದೀರಾ ಈ ತರ?
ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಇದು, ಎಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಇಡೀ ಸರ್ಕಾರಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ ಇದು.
ಸರ್, ಇವಾಗ ನೀವು ರಾತ್ರಿ ಇವಾಗ 11 ಗಂಟೆ ಆಗ್ಬಿಟ್ಟಿದೆ ಸರ್. ಇವಾಗ 11 ಸ್ವಲ್ಪ ಹೊತ್ತಾದ್ರೆ 12 ಗಂಟೆ ಸರ್. ಇದು ಕೋವಿಡ್-19 ಸಿಚುವೇಶನ್ ಇದೆ.
ನೋಡಿ, ಇನ್ನೂ ಒಂದು ವಿಪರ್ಯಾಸ ಏನಂತಂದ್ರೆ, ನಾನು ಇಲ್ಲಿ ಖಾಲಿ ಮಾಡೋದಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಸಂಬಂಧಪಟ್ಟ ಜಾಯಿಂಟ್ ಡೈರೆಕ್ಟರ್ಗೆ ನಾನು ಅವ್ರಿಗೆ ಪರ್ಮಿಷನ್ ತಗೊಂಡು ಇವತ್ತು ನಾನು ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಇಲ್ಲಿ ಇದೇ ರಾಯಬಾಗದಲ್ಲಿ ಇರ್ತಕ್ಕಂಥ ಒಂದು ಪ್ರೈವೇಟ್ ಹೌಸ್ ಅಲ್ಲಿ ಕೂಡ ನಾನು ಅದನ್ನ ಮನೆ ಗೊತ್ತು ಮಾಡಿದ್ದೀವಿ, ಇವತ್ತು ಬೆಳಿಗ್ಗೆನೆ ಗೊತ್ತು ಮಾಡಿದ್ದೀನಿ. ಅದನ್ನು ಕೂಡ ಕೊಡಬೇಡಿ ಅಂತಂತ ಹೇಳುವಂತ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಅಂದ್ರೆ ಎಷ್ಟು ಮಟ್ಟಿಗೆ ಇಲ್ಲಿ ನಮ್ಮ ಮೇಲೆ ಉರಿತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಸರ್, ಇದು ಯಾರು ಮಾಡಿದಾರೆ ಅಂತ ತಾವು ಹೇಳ್ತೀರಾ ಸರ್? ಇದಕ್ ಮಾಡಕ್ ಯಾರಿದ್ದಾರೆ ಹಿಂದ್ಗಡೆ?
ಇದಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ MLA ಅವರು ಹೇಳಿದ್ದಾರೆ, MLA ಅವರು ಅದನ್ನ MLA ಅವರು JD ಅವ್ರಿಗೆ ಹೇಳಿದ್ದಾರೆ, JD ಅವರು ಪ್ರಿನ್ಸಿಪಾಲ್ ಅವ್ರಿಗೆ ಹೇಳಿದ್ದಾರೆ.
ನಿಮ್ಗೇನಾದ್ರೂ ಸರ್, MLA ಅಂದ್ರೆ MLA ಹೆಸರು ತಾವು ಹೇಳ್ತೀರಾ ಸರ್? ಯಾರು MLA ಅಂತ?
ಖಂಡಿತವಾಗ್ಲೂ ಇಲ್ಲಿ ಇರ್ತಕ್ಕಂಥ MLA ಅವರು Duryodhan aihole ಅವರು.
ಅವರೇ ಮಾಡ್ತಾ ಇರೋದು ಸರ್ ಇದೆಲ್ಲ?
ಖಂಡಿತವಲ್ಲ, ಒಂದು 100% ಅವ್ರ ಇನ್ಸ್ಟ್ರಕ್ಷನ್ ನಿಂದಾನೆ ಅವ್ರನ್ನ ನೇರವಾಗಿಯೇ ಹೇಳಿದ್ದಾರೆ. ಅವರು ನಮ್ಮ ಫೋನಲ್ಲಿ ಮಾತಾಡುವಾಗ್ಲೂ ಕೂಡ ಅವರು, ನಾನು ಅದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ನನ್ನ ಹತ್ರ ಇದೆ, I have record.
ಅಲ್ಲ ಸರ್, ಇವಾಗ ಎಲ್ಲಿ ಹೊರಡ್ತೀರಾ ಅಂತ? ಇವಾಗ ಎಲ್ಲ ಲಗೇಜ್ ಪ್ಯಾಕ್ ಆಗಿದೆ ಅಂದ್ರೆ ಬೇರೆ
ನಾನು ಎಲ್ಲೂ ಹೊರಡೋದಿಲ್ಲ, ನಾನು ಎಲ್ಲೂ ಹೊರಡೋದಿಲ್ಲ. ನನಗೆಲ್ಲೂ ಈಗ ನಾನು ಗೊತ್ತು ಮಾಡಿರೋ ಮನೆ ಕೂಡ ಇವತ್ತು ನನಗೆ ಸಿಕ್ಕಿಲ್ಲ. ಅವ್ರಿಗೂ ಕೂಡ ಅಲ್ಲಿ ರಾಜಕೀಯ ಮಾಡಿಬಿಟ್ಟು ಅವ್ರಿಗೆ ಮನೆ ಕೊಡಬೇಡಿ ಅಂತ ಹೇಳಿದ್ದಾರೆ.
ಯಾರಿಗೆ ಸರ್ ಮನೆ? ನಿಮಗೆ?
ಆ ಓನರ್ಗೇನೆ ಹೇಳಿದ್ದಾರೆ, ನಮಗ್ ಕೊಟ್ಟಿರ್ತಕ್ಕಂಥ ಮನೆ ನಾವೇನು ಗೊತ್ತು ಮಾಡಿದೀವಲ್ಲ ಆ ಮನೆನ ಅವ್ರಿಗೆ ಕೊಡಬೇಡಿ, ತಹಸೀಲ್ದಾರ್ ಅವ್ರಿಗೆ ಕೊಡಕ್ ಹೋಗ್ಬೇಡಿ ಅಂತಂತ ಹೇಳಿದ್ದಾರೆ.
ನಿಮ್ಗೆ ಮನೆ ಕೊಡಬಾರ್ದು ಅಂತ. ಓಹೋ.
ಅದನ್ನು ಕೂಡ ಇವಾಗ ಅವರು ಬೀಗ ಹಾಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಈಗ ನಾನೆಲ್ಲಿ ಹೋಗ್ಲಿ, ಹೊರಗಡೆ ಸಾಮಾನು ತೆಗೆದಿದ್ದೀನಿ, ಹೊರಗಡೆ ಇಟ್ಟಿದ್ದೀನಿ ನೋಡಿ, ಇಲ್ಲೇ ಇದೆಯಲ್ಲ ವೆಹಿಕಲ್ ಎಲ್ಲ ರೆಡಿ ಮಾಡಿದ್ದೀವಿ. ಇವತ್ತು ರಾತ್ರೋರಾತ್ರಿನೇ ತೆಗಿಬೇಕು ಅನ್ನೋ ಒಂದು ಒಂದೇ ಕಾರಣಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಹೊರಗೆ ಹೋಗಕ್ ನಾನು ಸಿದ್ಧವಾಗಿದ್ದೀನಿ.
ಸರ್, ಇವಾಗ ನೀವು ಇದು ಮೇಲಿನ ಅಧಿಕಾರಿ, ಜಿಲ್ಲಾ ಅಧಿಕಾರಿ ಇಷ್ಟಪಡ್ತೀರಾ ಸರ್ ನಿಮ್ಗೆ ಇವಾಗ ನೋಡಿ?
ನಾನೇನಿಲ್ಲ, ನನಗೆ ನೋಡಿ, ನಾನು ಈಗ ಆಲ್ರೆಡಿ ನಂದು KAT ನಲ್ಲಿ ಕೇಸ್ ಇದೆ, ಅಲ್ಲಿವರೆಗೂ ಅದು ಇತ್ಯರ್ಥ ಆಗೋವರೆಗೂ ಖಂಡಿತವಾಗ್ಲೂ ನನಗೆ ಇರೋದಕ್ಕೆ ರೈಟ್ಸ್ ಇದೆ ಅಂತ ನಾನು ಭಾವಿಸಿದ್ದೇನೆ, ಇರ್ತೇನೆ. ಅದು ಆದೇಶ ಆಯ್ತು ಅಂದ್ರೆ ನಾನು ಯಾಕೆ ಇಲ್ಲಿ ಇರ್ಲಿ, ನಾನು ಹೊರಟೋಗ್ತೇನೆ.
ಸರ್, ಯಾಕಂದ್ರೆ ನೀವು ರಾಯಬಾಗ್ ತಾಲೂಕಿಗೆ ಒಂದು ತಹಸೀಲ್ದಾರ್ ಆಗಿ ಬಂದಿದ್ದೀರಾ, ನಿಮಗಾಗೋ ತರ ಮತ್ತೆ ಯಾರಿಗೂ ಆಗ್ಬಾರ್ದು ಸರ್. ಅದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಎಲ್ಲ ಮೇಲ್ಕಾನೆ ಆದ್ರು?
ಖಂಡಿತವಾಗ್ಲೂ ಅಧಿಕಾರಿಗಳಿಗಂತೂ ಈ ರೀತಿ ಇಂಥ ಕೆಟ್ಟ ಅನುಭವ ಆಗಲೇಬಾರದು. ಯಾಕಂದ್ರೆ ಇದು ತಾಲೂಕಿಗೆ ಸಂಬಂಧಪಟ್ಟ ಆಡಳಿತಾಧಿಕಾರಿ ಹುದ್ದೆ ಇದು. ತಹಸೀಲ್ದಾರ್ ಅಂದ್ರೆ ಮತ್ತೆ ಅದಕ್ಕೆ ಘನತೆ ಗೌರವ, ಅದರದೇ ಆದ ಘನತೆ ಗೌರವ ಇರುತ್ತೆ. ಅಂತ ಅಧಿಕಾರಿಗಳನ್ನ ಈ ರೀತಿ ಫುಟ್ಪಾತ್ ಅಲ್ಲಿ ತಂದು ಬಿಡ್ತಾರೆ ಅಂತಂದ್ರೆ ನಾವ್ ಇನ್ನೇನ್ ಎಲ್ಲಿದೆ, ಯಾರಿಗೇನ್ ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ.
ಸರ್, ಇವಾಗ ಕೊನೆದಾಗಿ ಏನ್ ಹೇಳ್ತೀರಾ ಸರ್ ನೀವು? ಇವಾಗಂತೂ ಸರ್ ಎಲ್ಲೂ ಹೋಗಕ್ಕಾಗಲ್ಲ ಸರ್. ಈ ಕೊನೆದಾಗಿ ಇದು ವಿಡಿಯೋ ಏನಿದೆ, ಆ ಮೇಲ ಅಧಿಕಾರಿಗಳು ಯಾರು ಮಾಡ್ತಿದ್ದಾರೆ ಅವ್ರು ತಲುಪುವರೆಗೂ ಈ ವಿಡಿಯೋ
ನೋಡಿ, ನಾನು ಹೇಳ್ತಾ ಇದೀನಲ್ಲ, ನನಗೆ ಇವ್ರು ಬೆಳಿಗ್ಗೆಯಿಂದ ಕೊಟ್ಟಿರ್ತಕ್ಕಂಥ ಟಾರ್ಚರ್ಗಳು ನೋಡಿದ್ರೆ ನಾನು ಖಂಡಿತವಾಗ್ಲೂ ನನಗೆ ಎಲ್ಲಿ ಮನೆ ಅಂತೂ ಸಿಗ್ಲಿಲ್ಲ, ತಪ್ಪಿಸಿದ್ದಾರೆ. ನಾನು ಸಾಯಂಕಾಲ ಶಿಫ್ಟ್ ಆಗ್ಬೇಕಾಗಿತ್ತು, ಯಾಕಂದ್ರೆ 2 ದಿನ ಕಾಲಾವಕಾಶ ತಗೊಂಡಿದ್ದೆ JD ಅವ್ರ ಹತ್ರ, ನನಗೆ ಅದನ್ನ ಮಿಸ್ ಮಾಡಿದ್ದಾರೆ. ಸೊ ಈಗ ನಾನೇನಂತಂದ್ರೆ ಹೊರಗಡೆ ಇಲ್ಲೇ ಇರ್ತೀನಿ, ನನಗೇನು ಕಳೆಯೋದೇನು ದೊಡ್ಡ ವಿಚಾರ ಏನಲ್ಲ. ನನ್ನ ಸಾಮಾನುಗಳನ್ನ ಇಲ್ಲೇ ಇಟ್ಕೊಂಡ್ಬಿಟ್ಟು ನನ್ನ ಸರಕು ಸರಂಜಾಮುಗಳನ್ನ ಇಲ್ಲೇ ಇಟ್ಕೊಂಡು ನಾನು ರಾತ್ರಿ ರಾತ್ರಿ ಇಲ್ಲೇ ಇರ್ತೀನಿ. ಇಲ್ಲಿ ಯಾರು ಇರೋ ಅವಶ್ಯಕತೆ ಇಲ್ಲ, ನಾನು ಇಲ್ಲಿ ಇರೋದಕ್ಕೆ ಸಿದ್ಧ ಇದ್ದೀನಿ.
ಅಲ್ಲ ಸರ್, ಆಗಿ ನಿಮಗೆ ಇಷ್ಟೊಂದು ಹರಾಸ್ಮೆಂಟ್ ಅಂದ್ರೆ ಸಾಮಾನ್ಯ ಪ್ರತಿನಿಧಿಗಳು ಏನಾಗ್ಬೋದು ಸರ್ ಜನಸಾಮಾನ್ಯರ ಬಗ್ಗೆ ಅಂತ
ಅದನ್ನ ಸಾರ್ವಜನಿಕರು ಅದನ್ನ ಪ್ರಶ್ನೆ ಮಾಡಬೇಕು, ಅದನ್ನ ಸಾರ್ವಜನಿಕರು ಯೋಚನೆ ಮಾಡಬೇಕು.
ಪ್ರಶ್ನೆ ಮಾಡ್ಬೇಕು. ಹೌದು
ಈಗ ನಾನು ಅದ್ರ ಬಗ್ಗೆ ನನ್ನ ವೈಯಕ್ತಿಕವಾಗಿ ನನ್ನ ನೋವಾಗಿರೋದನ್ನ ನಾನು ಹೇಳ್ಬೋದು ಅಷ್ಟೇ, ನಾನು ಬೇರೆ ಏನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹೌದು, ನಿಜ. ಹೌದು ಸರ್, ನಿಜ.
ಈಗೆಲ್ಲ ನೀವು ಯಾವ ಕಡೆಯಿಂದ ಬಂದ್ರು ನನಗೆ ಗೊತ್ತಿಲ್ಲ, ಬಟ್ ನೀವು ಇಲ್ಲಿ ಒಂದು ಸಿಚುವೇಶನ್ ನೀವು ಫೈಂಡ್ ಔಟ್ ಮಾಡಿದ್ರಿ, ನೀವು ನನಗೆ ಸ್ಪಂದಿಸಿದ್ರಿ, ಅಷ್ಟೇ ನೆನೆ ಮುಗೀತು ಹೋಯ್ತು.
ನೋಡ್ಕೊಂಡಿದ್ದೀನಿ. ಹೌದು ಸರ್, ಹೌದು,
ಇಲ್ಲಿ ಏನ್ ನಡೀತಾ ಇದೆ ಅಂತ ನಿಮಗೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನಾನು ಎಲ್ಲಿ ಹೋಗ್ಲಿ ಅಂತ ನಾನು ಏನ್ ಯೋಚನೆ ಮಾಡ್ಬೇಕು?
ಗೊತ್ತು ಸರ್. ಹೌದು ಹೌದು ಸರ್, ರೈಟ್.
ಈರಣ್ಣ ಕಡಾಡಿ ಎಂಬ ಹೆಸರಿನವನಾದ ನಾನು ರಾಜ್ಯಸಭೆಯ ಸದಸ್ಯನಾಗಿ ಚುನಾಯಿತನಾದವನಾಗಿ ಕಾನೂನು ಮೂಲಕ ಸ್ಥಾಪಿತವಾದ ಭಾರತದ ಸಂವಿಧಾನಕ್ಕೆ ಸತ್ಯ ಶ್ರದ್ಧೆಯನ್ನು ಮತ್ತು ನಿಷ್ಠೆಯನ್ನು ಹೊಂದಿರುತ್ತೇನೆಂದು, ಭಾರತದ ಸಾರ್ವಭೌಮತ್ವವನ್ನು ಮತ್ತು ಅಖಂಡತೆಯನ್ನು ಎತ್ತಿ ಹಿಡಿಯುತ್ತೇನೆಂದು ಮತ್ತು ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
Signature.
Shri Mallikarjun Kharge.